ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಪ್ರಧಾನಿ ಮೋದಿ ನವಸಂಕಲ್ಪ, ಒಂಬತ್ತು ಅಂಶಗಳ ಅಭಿವೃದ್ಧಿಸೂತ್ರ, ಉಡುಪಿ ಕೃಷ್ಣನ ಸನ್ನಿಧಿಯಲ್ಲಿ ಭಗವದ್ಗೀತೆಯ ಪಾರಾಯಣ, ಗೋವಾ ಪರ್ತಗಾಳಿಯಲ್ಲಿ ಶ್ರೀರಾಮನ ಪ್ರತಿಮೆ ಅನಾವರಣ. ದೆಹಲಿಯಲ್ಲಿ ಸುಜಲಂ ಭಾರತ್ ಕಾರ್ಯಾಗಾರ, ಜೀವಜಲ ರಕ್ಷಿಸುವ ಹೊಣೆ ನಮ್ಮದು, ಸೋಮಣ್ಣ. ಸದ್ಯ ಶೇಕಡ ನಾಲ್ಕರಷ್ಟು ಮಾತ್ರ ಶುದ್ಧ ನೀರು ಲಭ್ಯ, ಕೇಂದ್ರ ಸಚಿವ. ಮೆಕ್ಕೆಜೋಳ ಖರೀದಿಸಲು ಡಿಸ್ಟಿಲರಿಗಳಿಗೆ ಸಿಎಂ ಸೂಚನೆ. ಸಿಎಂ ನೇತೃತ್ವದಲ್ಲಿ ಸಭೆ, ಡಿಸ್ಟಿಲರಿಗಳಿಗೆ ಖರೀದಿ ಕೋಟಾ ಫಿಕ್ಸ್, ರೈತರ ನೆರವಿಗೆ ಸರ್ಕಾರದ ಸೂತ್ರ, ಎರಡು ಸಾವಿರದ ನಾನ್ನೂರು ರೂಪಾಯಿ ಬೆಂಬಲ ಬೆಲೆ. ಏಷ್ಯಾ ಪವರ್ ಇಂಡೆಕ್ಸ್ನಲ್ಲಿ ಭಾರತ ನಂಬರ್ ಮೂರು, ಮೊದಲೆರಡು ಸ್ಥಾನಗಳಲ್ಲಿ ಅಮೆರಿಕ, ಚೀನಾ, ಚಿಂತಕರ ಚಾವಡಿಯೊಂದರ ವರದಿ. ಜೂನಿಯರ್ ಹಾಕಿ ವಿಶ್ವಕಪ್, ಭಾರತದ ಗೆಲುವಿನ ಆರಂಭ, ಚಿಲಿ ವಿರುದ್ಧ ಗೋಲುಗಳ ಅಬ್ಬರ. ಇವು ಇಂದಿನ ಪ್ರಮುಖ ಸುದ್ದಿ. ಉಳಿದಂತೆ ಐಸಿಡಿಎಸ್ ಸುವರ್ಣ ಮಹೋತ್ಸವದಲ್ಲಿ ಸಿದ್ದರಾಮಯ್ಯ, ಅಂಗನವಾಡಿಯಿಂದ ತಾಯಿ ಶಿಶು ಮರಣ ಇಳಿಕೆ. ಜಿಎಸ್ಟಿ ಎರಡು ಎಫೆಕ್ಟ್, ಜಿಡಿಪಿ ಭರ್ಜರಿ ನೆಗೆತ, ಆರು ತ್ರೈಮಾಸಿಕಗಳಲ್ಲೇ ಬೆಳವಣಿಗೆ ದರ ಗರಿಷ್ಠ, ಖರೀದಿ ಹೆಚ್ಚಿದ್ದೇ ಕಾರಣ, ಮುಂದಿನ ತ್ರೈಮಾಸಿಕದಲ್ಲಿಯೂ ಭಾರಿ ಬೆಳವಣಿಗೆ ನಿರೀಕ್ಷೆ. ಡಿಸೆಂಬರ್ ನಾಲ್ಕರಂದು ಪುತಿನ್ ಭಾರತ ಭೇಟಿ, ವಾರ್ಷಿಕ ಶೃಂಗಸಭೆ ವೇಳೆ ರಕ್ಷಣೆ, ಇಂಧನ ಸಹಿತ ಪ್ರಮುಖ ಕ್ಷೇತ್ರಗಳಲ್ಲಿ ಒಪ್ಪಂದ ಸಾಧ್ಯತೆ. ಮೂರನೇ ಜಗತ್ತಿನ ದೇಶಗಳ ವಲಸಿಗರಿಗೆ ನಿಷೇಧ, ವಾಷಿಂಗ್ಟನ್ ಡಿಸಿ ದಾಳಿ ಬಳಿಕ ಎಚ್ಚೆತ್ತ ಅಮೆರಿಕ ಸರ್ಕಾರದಿಂದ ಘೋಷಣೆ. Wheel chair table tennis, Bharat ಮಹಿಳಾ ತಂಡಕ್ಕೆ ಕಂಚು.